ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಒಂದು Mahindra Bolero ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾ, ಹಚ್ಕೋ ಇದನ್ನ ಮಾಡಿದ್ರಲ್ಲ, ವಾಟ್ಸಪ್ ಮಾಡಿದ್ರಿ.
ಮಾಡಲ್ ಎಷ್ಟು ಗಾಡಿ?
ಮಾಡಲ 2009 ಐತ್ರಿ.
9 ಮಾಡಲ?
ಹಾ, ಎಂಡ್ ಐತ್ರಿ.
ಓನರ್ ಅಣ್ಣ?
ಓನರ ನಾಲ್ಕು ಆಗ್ಯಾವ್ರಿ, ಇನ್ನು ಆಗೋದು ಐದನೇದ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಐತ್ರಿ.
ಲೋನ್ ಏನಾರ ಆಯ್ತಾ ಗಾಡಿ ಮೇಲೆ?
ಏನೋ ಲೋನ್ ಅದು ಏನಿಲ್ರಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಕಾಟ ಬಂದ್ ಬಿದ್ದೈತ್ರಿ, ಅದ ನೋಡಿಲ್ರಿ ನಾವು.
ಹ್ಮ್ ಹ್ಮ್ ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಗಾಡಿ ಚಲೋ ಐತ್ರಿ ಎಲ್ಲ.
ಇಂಜಿನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾ, ಎಲ್ಲ ಕರೆಕ್ಟ್ ಐತ್ರಿ.
ಇದು ಒಳಗಡೆ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಏನ್ರಿ?
ಒಳಗಡೆ ಫೀಚರ್ಸ್ ಗಾಡಿದು?
ಪೇಪರ್ಸ್ ರೀ?
ಒಳಗಡೆ ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಅಂದ್ರೆ?
ಆ DI ಬರ್ತೈತ್ರಿ ಸನ್ಸರ್.
ಡಿ ಇಂಜಿನ್ ಇದು?
ಹಾ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಗೋಕಾಕ್ ರೀ.
ಗೋಕಾಕ್.
ಹಾ, ಬೆಳಗಾವಿ ಡಿಸ್ಟಿಕ್ ರೀ.
ಎಷ್ಟು ಸೀಟರ್ ಗಾಡಿ ಇದು?
ಹೆಂಗ್ರಿ?
ಎಷ್ಟು ಸೀಟರ್ ಗಾಡಿ?
ಅಮೌಂಟ್ ರೀ?
ಇಲ್ಲ, ಸೀಟರ್ 5 ಸೀಟ್ರಾ 7 ಸೀಟ್ರಾ?
7 ಸೀಟರ್ ಐತ್ರಿ.
ಡೆಂಟು ಕ್ರಚಸ್ ಇಲ್ವಾ ಗಾಡಿ?
ಹೆಂಗ್ರಿ?
ಡೆಂಟು ಕ್ರಚಸ್ ಹತ್ರ ಇಲ್ಲ ತಾನೆ?
ಏನೂ ಇಲ್ರಿ, ಎಲ್ಲ ಚಲೋ ಐತ್ರಿ.
ಎಲ್ಲಿ ಬರ್ತದೆ ಲೊಕೇಶನ್?
ಲೊಕೇಶನ್ ಗೋಕಾಕ್ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ರೇಟ್ 3.5 ಹೇಳತ್ರಿ.
3.5.
ಹಾ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಫೈನಲ್ ಒಂದ್ 10,000 ಬಿಡ್ತಾವ್ರಿ.
ಒಂದು 10,000 ಬಿಟ್ಟು 3.40 ಕೊಡ್ತೀರಾ ಫೈನಲ್?
3.40 ಕೊಡ್ತಾವ್ರಿ.
3.40. ಓಕೆ ಓಕೆ.
ಹಾ.
ಮಾಡಲ್ ಎಷ್ಟಂದ್ರೆ 2000?
2008 ಐತ್ರಿ, 10 ಐತ್ರಿ, ಒಂಬತ್ತನೇ ತಿಂಗಳದಾಗ ಎಂಡ್ ಐತ್ರಿ. ಅಂದ್ರ 2009 ಎಂಡ್ ಐತ್ರಿ ಲಾಸ್ಟ್.
ಓನರ್?
ಓನರ್ ಐದು ಐದನೇದು ರೀ, ಇನ್ನು ಆಗೋದು ಜಸ್ಟ್ ಐದನೇದು ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಮಾಡ್ರಲ್ಲ. ಹಾ.
Thank you.
ಆಯ್ತು ಆಯ್ತು.